ಎಲ್ಲ ತುಂಬ ಮುಚ್ಕೊಂಬಿಟ್ಟಿದೆ, ಚರಂಡಿ ಕ್ಲೀನ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದು ಹೇಳಿದ್ರೆ ಅವ್ರು ಏನೂ ರೆಸ್ಪಾನ್ಸ್ ಮಾಡಲ್ಲ.
ಹ್ಞೂ ಹ್ಞೂ
ಪಂಚಾಯ್ತಿಗೆ ಹೋಗಿ ಕೇಳಿದರೆ ಹಾಗೆ ಹೀಗೆ ಅವಾಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತಂತಾರೆ, ಮಾಡಲ್ಲ.
ಹ್ಞೂ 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 ಸರ್, ಎಷ್ಟು ವರ್ಷದಿಂದ ಸಮಸ್ಯೆ ಅನುಭವಿಸ್ತಿದ್ದೀರಾ ಈ ಥರ ನೀವು?
ಅದು ತುಂಬ ಅಲ್ಲೇ ಒಂದು 7-8 ತಿಂಗಳಾಯಿತು ಸರ್, ಬಂದೇ ಇಲ್ಲ, ಚರಂಡಿ ಕ್ಲೀನ್ ಮಾಡಿಲ್ಲ.
ಹ್ಞೂ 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 ಅಂದರೆ ರೆಗ್ಯುಲರಾಗಿ ಚರಂಡಿ ಕ್ಲೀನ್ ಮಾಡಲ್ಲ.
ಒಂದು ಸಲ ಮಾಡಿರೋ ಬಿಟ್ಟೋಯ್ತು ಅಷ್ಟೇ, ಮುಗೀತು. ರೆಗ್ಯುಲರಾಗಿ ಕ್ಲೀನ್ ಮಾಡಲ್ಲ ಸರ್.
ಹ್ಞೂ ಹ್ಞೂ ನೀವು ಈ ಬಗ್ಗೆ ನೀವು ಗ್ರಾಮ ಪಂಚಾಯತಿ PDO ಅವ್ರಿಗೆ ಮನವಿ ಮಾಡಿದ್ದೀರಾ, ಈ ಥರ ನಮಗೆ ಚರಂಡಿ ಕ್ಲೀನ್ ಮಾಡಿಕೊಡಿ ಅಂತ?
ಟ್ಯಾಂಕ್ ತೊಳೆಯಲ್ಲ. PDO
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಹೇಳಿದ್ವಿ, ಅವಾಗ ಬಂದು ಮಾಡಿರೋ ತಿರ್ಗಾ ಮತ್ತಿನ್ನೇನು ಮತ್ತೆ ಮಾಡಿಲ್ಲ.
ಅದಕ್ಕೇನಂತ ಹೇಳಿದ್ರು?
ಅದೇ ಮಾಡ್ತೀವಿ ಅಂತಾರೆ, ಮಾಡಲ್ಲ. ಆಮೇಲೆ ತಿರ್ಗಾ ಮತ್ತೆ ಹಿಂಗೆ ಮುಚ್ಕೊಂಡೈತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಒಂದು ಸಲ ಮಾಡೋದ್ರು ತಿರ್ಗಾ ಅದೇ ಕತೆ, ಈಗ ತಿರ್ಗಾ ಮತ್ತೆ ಮುಚ್ಕೊಂಡೈತೆಲ್ಲ.
ಹ್ಞೂ ಹ್ಞೂ ಜನಪ್ರತಿನಿಧಿಗಳು ಯಾರಿಗಾದ್ರು ಹೇಳಿದ್ದೀರಾ ಈ ವಿಚಾರವಾಗಿ, ಈ ಥರ ಚರಂಡಿ ಕ್ಲೀನ್ ಮಾಡಿಸ್ಕೊಡಿ ಅಂತನಾ ನಿಮ್ಮ ಮೆಂಬರ್ಗಳಿಗೆ ಯಾರಿಗಾದರೂ? ಹ್ಞೂ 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 ಹ್ಞೂ
ಇಲ್ಲ, ಅವರೆಲ್ಲ ಮೆಂಬರ್ಗಳು ಸಿಗಲ್ಲ ಸರ್ ನಮಗೆ. ಅವರೆಲ್ಲ ನಮ್ಮೂರಲ್ಲಿ ಮೆಂಬರ್ ಇಲ್ಲ, ಹಟ್ಟಿ ಹಳ್ಳಿಲಿ ಮೆಂಬರ್ಗಳು ಅವ್ರು ಬರೋದು ಇಲ್ಲ, ನೋಡೋದು ಇಲ್ಲ. ಈಗ ಆಗ ಥರ ಆಗಿದೆ.
ಅಲ್ಲ, ನಿಮ್ಮ ಬ್ಲಾಕಲ್ಲಿ ಇರ್ತಕ್ಕಂಥ ಮೆಂಬರು ನಿಮ್ಮ ಸೇವೆ ಮಾಡೋದಕ್ಕೆ ಬರೋದಿಲ್ವಾ ನಿಮಗೆ ಈ ಥರ ತೊಂದರೆ ಇದೆ ಅಂತೇಳಿ?
ಹಾಂ, ಇಲ್ಲ ಸರ್, ಬಂದೇ ಇಲ್ಲ, ಇಲ್ಲೆಲ್ಲ ನೋಡೂ ಇಲ್ಲ, ಬಂದೂ ಇಲ್ಲ ಅವರೆಲ್ಲ.
ಹ್ಞೂ ಹ್ಞೂ
ಕಾಮಗಾರಿಕೆ ಒಂಚೂರು ಚೆನ್ನಾಗಿಲ್ಲ ಸರ್.
ಹ್ಞೂ ಹ್ಞೂ
ಚರಂಡಿ ಆಗಲಿ ರಸ್ತೆ ಆಗಲಿ ಒಂಚೂರು ನೇರಪಾಗಿಲ್ಲ.
ಹ್ಞೂ ಹ್ಞೂ
ಚರಂಡಿಯೊಳಗೆ ಕ್ಲೀನ್ ಮಾಡೋರೇ ಇಲ್ಲ.
ಯಾವ ರೀತಿ ಅವ್ಯವಸ್ಥೆ ಇದೆ ಹಂಗಾರೆ? ಹ್ಞೂ
ಇದು ಸೊಳ್ಳೆಗಳು ಜಾಸ್ತಿ ಇದ್ದಾವೆ, ಡೆಂಗ್ಯೂ ಬರ್ತೈತೆ ಮಕ್ಕಳಿಗೆಲ್ಲವ.
ಹ್ಞೂ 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 ಹ್ಞೂ
ಒಂಚೂರು ಅಂದ್ರೆ ಒಂಚೂರು ಕ್ಲೀನ್ ಮಾಡ್ತಾಯಿಲ್ಲ. ಟ್ಯಾಂಕಿ ಹತ್ರ ನೀರು ಹಿಡ್ಕೊಳಕ್ಕೂ ಸಹ ಆಗೋದಿಲ್ಲ.
ಎಷ್ಟು ಸರಿ ಒಂದ್ಸತಿ ಬಂದು ಕ್ಲೀನ್ ಮಾಡ್ತಾರೆ ಚರಂಡಿನ?
ಕ್ಲೀನೇ ಮಾಡಲ್ಲ ಸರ್.
ಎಷ್ಟು ದಿನ ಆಯ್ತು ಆಲ್ರೆಡಿ ಕ್ಲೀನ್ ಮಾಡಿ?
ಕ್ಲೀನ್ ಮಾಡಲ್ಲ, ಒಂದು 5-6 ವರ್ಷ ಆಗಿರ್ಬೋದು ಸರ್.
ಹ್ಞೂ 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 ಈಗ 5-6 ವರ್ಷದಿಂದ ನೀವು ಕ್ಲೀನ್ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ಸಂಬಂಧಪಟ್ಟಂಥ PDO ಅಥವಾ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತ್ ಮೆಂಬರ್ಗೆ ಹೇಳಿದ್ದೀರಾ ನೀವು?
ಆ ಥರ ಪರಿಸ್ಥಿತಿ ಇದೆ ನಮ್ಮೂರಲ್ಲಿ. ಹಾಂ, ಹೇಳಿದೀವಿ ಸರ್, ಎಷ್ಟೋ ಸತಿ ಹೇಳಿದೀವಿ.
ಹ್ಞೂ ಹ್ಞೂ
ಒಂಚೂರು ಕ್ಲೀನ್ ಮಾಡ್ತಾರೆ, ಮತ್ತೆ ಸುಮ್ಮನಾಗ್ತಾರೆ. ಕ್ಲೀನ್ ಮಾಡ್ತಾರೆ ಅಷ್ಟೇ ಸರ್, ಇನ್ನೇನು ಮಾಡಲ್ಲ ಅವರು.
ಹ್ಞೂ ಹ್ಞೂ ಅಂದರೆ ನಿಮಗೆ ಶಾಶ್ವತ ಪರಿಹಾರ ಕೊಡೋಂಥ ಕೆಲಸ ಮಾಡಿಲ್ಲ ಅವರು.
ಮಾಡಿಲ್ಲ ಸರ್.
ಹ್ಞೂ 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 ಅವಾಗ ಹೇಳಿದಾಗ ಒಟ್ಟೆ ಹೇಳಿದಾಗ ಬರ್ತಾರಾ ಅಥವಾ ಯಾವಾಗ ಬರ್ತಾರೆ?
ಹೇಳ್ದಾಗಂತೂ ಬರಲ್ಲ, ಯಾವಾಗಲೋ ಬರ್ತಾರೆ, ಯಾವಾಗಲೋ ಇದು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ Okay okay. ನಿಮಗೆ ವೈಯಕ್ತಿಕವಾಗಿ ಏನು ಜಕ್ಕನಹಳ್ಳಿ ಗ್ರಾಮದಲ್ಲಿ, ವಿಶೇಷವಾಗಿ ಜಕ್ಕನಹಳ್ಳಿ ಗ್ರಾಮದ SC ಕಾಲೋನಿನಲ್ಲಿ ಏನು ಚರಂಡಿ ಅವ್ಯವಸ್ಥೆಯಿಂದ ಕೂಡಿದೆ, ಈ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಚರಂಡಿಯಿಂದ ನಿಮ್ಗೆ ಯಾವ ರೀತಿ ಆರೋಗ್ಯ ಮೇಲೆ ಪರಿಣಾಮ ಬೀರ್ತಿದೆ ಅಂತೇಳಿ?
ಡೆಂಗ್ಯೂ ಬರ್ತಾ ಇದೆ ಮಕ್ಕಳಿಗೆ, ಜ್ವರಗಳು ಜಾಸ್ತಿ ಆಗಿದ್ದಾವೆ ಮಕ್ಳುಗಳಿಗೆ.
ಹ್ಞೂ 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 ಹ್ಞೂ
ಓಡಾಡೋಕ್ಕೆ ಜಾಗ ಚೆನ್ನಾಗಿಲ್ಲ.
ಸ್ಮೆಲ್.
ಟ್ಯಾಂಕಿ ಹತ್ರ ನೀರು ಇಡೋಕ್ಕಾಗಲ್ಲ, ತುಂಬ ಗಲೀಜಿರುತ್ತೆ.
ಓಕೆ. ಹ್ಞೂ ಹ್ಞೂ
ಕುಡಿಯೋಕ್ಕೆ ಮಕ್ಳಿಗೆ ಅವನ್ನೇ ನಾವು ನೀರು ಹಿಡ್ಕೊತೀವಿ.
ಓಕೆ
ಹಂಗಾಗಿ ತುಂಬ ಪ್ರಾಬ್ಲಮ್ ಇದೆ ಸರ್.
ಓಕೆ.